ನಮಸ್ಕಾರ ಎಲ್ರಿಗೂ. ನಿಮಗೋಸ್ಕರ ಇನ್ನೊಂದು prank ರೆಡಿ ಮಾಡಿದ್ದೀನಿ. ವಿಡಿಯೋ ವಿಡಿಯೋ ನೋಡಿ ಏನಾದರೂ ತಪ್ಪಾದ್ರೆ ಕ್ಷಮಿಸಬೇಕು. ಅಲ್ಲಿ ಸ್ವಲ್ಪ ನಾನು ವೀಡಿಯೋ ಮಾಡಾಗ ಅವ್ರು ಭಯ ಪಟ್ಟರು ಎದುರುಗಡೆ ಇರೋರು. ಅವ್ರಿಗೂ ಹೇಳ್ದೆ, ಲಾಸ್ಟಲ್ಲಿ ಹೇಳೇ ಬಂದಿದ್ದೀನಿ, ಹೇಳಿಲ್ಲ ಅಂತಲ್ಲ, ಹೇಳಿದ್ದೀನಿ, ಅವ್ರ ಪರ್ಮಿಷನ್ ತೊಗೊಂಡಿದ್ದೀನಿ. ನೀವು ಈ ವಿಡಿಯೋಯಿಂದ ನಗ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋ ಎಂಡಲ್ಲಿ ಸಿಗ್ತೀನಿ, ಬಾಯ್.
ಎಲ್ಲಿಗೆ ಹೋಗ್ಬೇಕ್ರಿ? ಎಲ್ರಿ? ಇಲ್ಲೇ ಇರ್ತೀರಿ, ಸೇಡಮ್ದಾಗ ಇರ್ತೀರಿ. ಸ್ವಲ್ಪ ಆ ಕಡೆ ಸರಿತೀರಿ, ಆ ಕಡೆ ಸರಿತೀರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬರ್ರಿ, ಆಯ್ ಕೂಡ್ರಿ, ಆಯ್ ಕೂಡ್ ಬರ್ರಿ. ಯಾ ಬರ್ರಿ, ಆಯ್ ಕೂಡ್ ಬರ್ರಿ. ಹಾ ಬರ್ರಿ, ಕೂಡ್ ಬರ್ರಿ ಇಲ್ಲಿ. ಹಾ ಬರ್ಲಾ? ಯಾಕ? ಬರ್ರಿ. ನಿಮ್ಮ ಹೆಸರೇನು? ಯಾಕ? ಬರ್ರಿ ಬರ್ರಿ ಬರ್ರಿ, ಪಟ್ಟನ್ ಬರ್ರಿ, ಓದಿನ ಓಲಾ. ಬರ್ರಿ, ಕೂಡ್ ಬರ್ರಿ, ಬರ್ರಿ, ಕೂಡ್ ಬರ್ರಿ, ನಾ ಓದ್ತೀನಿ ನೋಡ್ರಿ. ಎಲ್ಲಿಗೋಲ್ ಎಲ್ಲಿಗೋಲ? ಹ್ಮ್ ಬರ್ರಿ, ಕೂಡ್ ಬರ್ರಿ. ನಾ ಓದಿ ಓದ್ತೀನಿ ನೋಡ್ರಿ, ಅಂದ್ರ ಮತ್ ಕೂಡ್ ಬರ್ರಿ ಇಲ್ಲಿ. ಹಾ ನಾ ಓದ್ತೀನಿ ಅಂದ್ರ ನಾ ಓದ್ತೀನಿ ನೋಡ್ರಿ. ಹಾ ಇಲ್ಲ, ನಾ ಕುಂತಿರಲ್ಲ ಜೊತೆಗೆ ಮತ್ ಮತ್ ಇಲ್ಲೇ ಕೂಡ್ ಬರ್ರಿ, ನಾ ಓದ್ತೀನಿ. ಹಾ ಕೂಡಲ್ಲ, ನಾ ಓದ್ತೀನಿ.
ಇದೆ,
ಮತ್ ಇಲ್ಲೇ ಕೂಡ್ತೀನಿ ನಾ ಬಂದ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
शौक लगा शौक लगा शौक लगा लगा। ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. शौक लगा शौक लगा शौक लगा लगा।
ಓಂ ಭೀಮ್ ಪಟ್.
ಓಂ ಓಂ ಭೀಮ್. ಬರ್ರಿ ಕಾಕಾರ, ಕೊಡ್ರಿ. ಎಲ್ಲಿಗೆ ಹೋದ್ರಿ? ನಮ್ದ ನಡದ ಯಾವತ್ತಂದ್ರ ಬರ್ರಿ ಕೊಡ್ರಿ ನೀವು, ನಾ ಹೋಗ್ತೀನಿ. ನಾ ಹೋಗ್ತೀನಿ ಕೊಡ್ರಿ, ಬರ್ರಿ. ನಾ ಹೋಗ್ತೀನಿ ಕೊಡ್ರಿ ಕಾಕ, ನಾ ಹೋಗ್ತೀನಿ ಕೊಡ್ರಿ. ಆದ್ರೆ ನಾ ಆ ಕಡೆ ಬರ್ತೀನಿ ನೋಡ್ರಿ, ಅಲ್ಲಿಗೆ ಬರ್ತೀನಿ. ನಿಂಬಲ್ಲೇ ನಿಂಬಲ್ಲೇ ಬರ್ತೀನಿ ನೋಡ. ಬರ್ರಿ ಮತ್ತೆ ಇಲ್ಲೇ ಕೊಡ್ರಿ, ಬರ್ರಿ ಬರ್ರಿ ಕೊಡ್ರಿ, ನಾ ಹೋಗ್ತೀನಿ ಕೊಡ್ರಿ. ಟಿವಿ ನೋಡ್ತೀರಿ?
ಆಯ್ತಪ್ಪ, ಅಷ್ಟೇ ಸಾಕು.
ಟಿವಿ ನೋಡ್ತೀರಿ ನೀವು?
ಇಲ್ಲ.
ನೋಡಲ್ಲ? ಫೋನ್ ನೋಡ್ತೀರಿ? ಕಾಮಿಡಿ ಮಾಡಿ. ಹಾ
ಇರ್ಲಿ, ಪರವಾಗಿಲ್ಲ, ಆಯ್ತು, ಮಾಡಿದ್ರೆ ಮುಗೀತು.
ಹಾ ಆಯ್ತು.
ಹಾ.
ಬೇಜಾರಿಲ್ಲ ನಿಮ್ಗೇನ್?
ಏ ಇಲ್ಲ.
ಅದೇ ಅಂತೀನಿ ಮತ್ತೆ, ಬೇಜಾರ್ ಏನ್? ಕೈ ಕಲ್ಸ.
ಇಲ್ಲ, ಬೇಡ.
ಹಾ ಕಾಮಿಡಿ ಮಾಡಿವ್ರಿ.
ಕಲ್ತು ಮತ್ತೆ ಬೇಜಾರಾಗ್ತದೆ.
ಎಲ್ಲಿ
ನಿಂಬಿಕಾಯಿ ಅದ ಎಲ್ಲಿ ಹೋಗ್ಬೇಡ್ರಿ.
ಎಲ್ಲಿಗೆ ಎಲ್ಲಿಗೆ ಹೋಗಿಲ್ಲ. ನಮ್ ಗುರುಗಳು ಹೇಳ್ಯಾರ ಹಿಂಗ್ ಮಾಡ್ರಂತ, ಅದಕ್.
ಇವತ್ತು ಏನನ ಕನ್ಸಿನ ಬಿದ್ದದ?
ಹಾ
ಕನ್ಸಿನಾಗ ಏನನ ಬಿದ್ದದ?
ಕನ್ಸ್ನಾಗ ರೀ, ಕನ್ಸ್ನಾಗ ಏನ್ ಬಿದ್ದಿಲ್ಲಲ್ರಿ.
ನೋಡ್ತೀನಿ ಲಂಬ
ಹೇಳಮ್ರಿ ಹೇಳಮ್ರಿ, ಫಸ್ಟ್ ಇದು ಮಾಡಮ್, ಇದು ಮಾಡಮ್ರಿ ಫಸ್ಟ್.
ಲಾಸ್ಟ್ ಇದ್ದಿಲ್ಲ.
ಹಾ ರೀ.
ಇನ್ನ ನೂರು ದಿವಸ ನೂರು ದಿವಸ ಹಾಕಿ ಲಾಸ್ಟ್ ಇದ್ದಿಲ್ಲ.
ಹ್ಮ್
ಅದಕ್ಕೆ ಇದು ನೋಡಿದ್ಮೇಲೆ ನಿನಗ ಆಗೋದಲ್ಲ.
ಮಾಡಮ್ರಿ, ಇದು ಒಂದ್ ವ್ಯವಸ್ಥೆ ಮಾಡಮ್ರಿ. ಹ್ಮ್
ನೋಡಿ ಇವತ್ತು ಒಳಗನೆ.
ಇನ್ನೊಂದ್ ವ್ಯವಸ್ಥೆ ಮಾಡಮ್ರಿ, ಮಾಡಮ್ರ ಮಾಡಮ್.
ಎಷ್ಟೊತ್ತನ ಇರ್ತೀರಿ?
ಹಾ ಆಯ್ತು, ಇಲ್ಲೇ ಇರ್ತೇನ ನಿಮ್ ಜೊತೆನೆ.
ಎಷ್ಟೊತ್ತನ ಇರ್ತೀರಿ?
ಓಂ ಭೀಮ್ ಸೋಂ ಫಟ್ ಸ್ವಾಹ. ಮಾಡಮ್ರ ಒಂದ್ ವ್ಯವಸ್ಥೆ ಆಯ್ತು ಮಾಡಮ್ರಿ ಯಾವತ್ತು. ನಿಮ್ಮ ಹೆಸರೇನಾದ್ರು?
ಸಲೀಂ.
ಹಾ ಸಲೀಂ.
ಸಲೀಂ ಸಲೀಂ.
ಓಂ ಭೀಮ್ ಫಟ್. ಇದ್ರ ಊದ್ರಿ ನೀವು.
ಊರ್ಲಿ.
ಹ್ಮ್
ಬಿಸ್ಮಿಲ್ಲಾ.
ಮಾಡಮ್ರಿ ಇವತ್ತು. ಹೆಂಗ್ ಮಾಡಮ್ರಿ?
ನೀ ಹೆಂಗ್ ಮಾಡ್ತಿ ನಿನಗೆ ಗೊತ್ತು.
ಒಂದ್ ವ್ಯವಸ್ಥೆ ಮಾಡಮ್ ಅಂದ್ರ ಏನ್ ಮಾಡಮ್ರಿ?
ಏನ್ ಮಾಡ್ತಿ ನಿನಗೆ ಗೊತ್ತು. ನಾ ಏನ್
ನೀವ್ ಹೆಂಗ್ ಹೇಳ್ತೀರ ಹಂಗ.
ನನಗ ಒಂದ್ ನಂಬರ್ ಕೊಡುವ.
ಹಾ,
ಒಂದ್ ನಂಬರ್ ಕೊಡು ಮಡ್ಗ.
ಕತ್ತರ್ಸ್ ಮಾತಾಡ್ರಿ, ನಾನ್ ಕೇಳಲ್ಲ.
ಒಂದು ಲಂಬರ್ ಕೊಡು ಮಡ್ಗದಲ್ಲ ನಾನು.
रुको जरा, सबर करो.
ಒಟ್ಟಿಗೆ ನಂಬರು
ಹಾ,
ಇದು ವ್ಯವಸ್ಥೆ ಮಾಡಮ್ ಒಂದು. ಹಾ, ನಿಮ್ ಹೆಸ್ರ ಮೇಲೆ ಮಾಡ್ತೀನಿ ಅಂತ.
ಅದೇ ಮಾಡಲ್ಲ. ಓ ಕ್ಯಾವಾ ಓಪನ್ ಕ್ಯಾ.
ಯಾಕ್ರಿ ಸುಮ್ಮಿರ್ರಿ, ಹೇಳ್ಬ್ಯಾಡ್ರಿ ಏನೋ,
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಹೇಳ್ಬ್ಯಾಡ್ರಿ ನೋಡ್ರಿ.
ನಾ ಏನ ಮಾಡತ್ತೀನಪ್ಪ, ನಾ ಸುಮ್ಮನೆ ಕೂತೀನಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈಗ ಅವ್ರಿಗೆ ಹೇಳ್ಬ್ಯಾಡ ನೋಡ್ರಿ ಏನು,
ಯವ್ವಾ. ಏ
ಅವ್ರಿಗೆ ಹೇಳ್ಬ್ಯಾಡ್ರಿ ಏನೋ. ಹೋರ್ ನೀವು,
ಅಯ್ಯಪ್ಪ,
ಅವ್ರಿಗೆ ಹೇಳ್ಬ್ಯಾಡ್ರಿ ಏನೋ, ಗೊತ್ತಿಲ್ಲ ಅದ ಏನೋ ಏನೋ ಅವ್ರಿಗೆ. ಸುಮ್ಮೋರ್ ನೀವು, ನಿಮ್ ಪಾಡಿ ನೀವು. ನಾ ಯಾರಿದ್ದೀನ ಅಂತ ಗೊತ್ತಿಲ್ಲ ಏನೋ ಅವ್ರಿಗೆ. ಹೋರ್ ನೀವು.
ಅದು ಓಪನ್ ಕ್ಯಾ ಅಂತ ಬೋಲ್ಬಾ. ಏ ನಾ ಏನ್ ಮಾಡಲ್ಲ.
ಈಗ ಇಡ್ರಿ, ಅದು ಕೈ ಇಡ್ರಿ ನೀವು, ಕೈ ಇಡ್ರಿ. ಅವ್ರ ಮಾತ್ ಕೇಳ್ಬ್ಯಾಡ್ರಿ, ಮುಗಿರಿ.
ನಾವು
ನೀವ್ ಸುಮ್ಕೊಡ್ರಿ,
ಇರೋದ್ರ ಅವನ ಮ್ಯಾಲ ಕಾಪಾಡಲ್ಲ ಕಾಣ.
ಸುಮ್ಕೊಡ್ರಿ, ಅವ್ರ ಮಾತ್ ಕೇಳ್ಬ್ಯಾಡ್ರಿ. ಓರ್ ನೀವ್ ಓರಿ,
ತಾಯಿ ಇಲ್ಲ ಮುಟ್ತೀನಿ.
ಓರ್ ನೀವ್ ಓರಿ. ನಾ ಮುತ್ಯಾಗ ಏನ್ ಮಾಡ್ಬೇಕು ಗೊತ್ತ ನಂಗ? ಮುತ್ಯ ಮಾಡಮ್ಮ ಒಂದ್ ವ್ಯವಸ್ಥೆ ಇವತ್ ನಿನಗ. ಹಾ,
ನೋಡ್ಕೊಂಸರಿ.
ಈಗ ನೀವ್ ಹೇಳ್ಬ್ಯಾಡ್ರಿ, ಓರಿ ಸುಮ್ಮ.
ಕರೆ ಒಂದ್ಸಾರಿ ನೋಡ್ಕೊನಿ.
ಏ ಅವೆಲ್ಲ ಬಿಡು ಅವನು.
ಈಗ ಬರ್ರಿ ಇಲ್ಲಿ, ಹೋಗ್ಬ್ಯಾಡ್ರಿ ಆ ಕಡೆ. ಈಗ ಎಲ್ಲಿಗೆ ಹೋಗ್ಬ್ಯಾಡ್ರಿ.
ಏ ನಾ ಮುಟ್ಟಲ್ಲ ನೀ ನಿನಗೆ ನಾ ಯಾಕೆ ಮುಡ್ಲಕ್ ಹೋಲಿ?
ಈಗ ಮುತ್ಯ ಮುತ್ಯ ಎಲ್ಲಿಗೆ ಹೋಗ್ಬ್ಯಾಡ್ರಿ, ಬರ್ರಿ ಇಲ್ಲಿ.
ನಾ ಎಲ್ಲಿಗೆ ಹೋಲತ್ತಿಲ್ಲ ಹೋಯಪ್ಪ ಇಲ್ಲೇ.
ಎಲ್ಲಿಗೆ ಹೋಗ್ಬ್ಯಾಡ್ರಿ ನೀವು, ಅವ್ರ ಮಾತ್ ಕೇಳ್ಬ್ಯಾಡ್ರಿ. ಹಾ ಹಾ, ಅಂದ್ರೆ ವ್ಯವಸ್ಥೆ ಮಾಡಿನ ಇವತ್ ನಿಮ್ದು ಮಾಡಿನ.
ನಾ ಎಲ್ಲಿಗೆ ಹೋಲತ್ತಿಲ್ಲ. ಹ್ಮ್ ಏನ್ ಮಾಡಿ ಏನ್ ಮಾಡಿ?
ಚುಚ್ಲ್ಯಾ ಚುಚ್ಲ್ಯಾ ಅದಕ್ಕ
ಹಾ, ಏನೋ ಮಾಡಿ ಸುತ್ತು ಬಿಡು, ಏನೋ ಮಾಡು.
ಚುಚ್ಲ್ಯಾ ಒಂದ್ ನಿಮ್ದೇ ಅದಿದು.
ನನಗೇನ್ ಗೊತ್ತ? ಹೆಚ್ಚು ನಿನ್ನ ನಿನ್ ಲೆಕ್ಕದ ಮೇಲೆ ನೀ ಮಾಡ. ನನಗ ಒಂದ್ ಹೇಳ್ತೆ ಹೇಳು, ನನಗೂ ಇಲ್ಲ.
ಆಯ್ತಾಯ್ತು, ಕಲ್ ನೋಡು, ಅಲ್ಲೋ ಅಲ್ಲಿ ನೋಡು, ಅಲ್ಲಿ ನೋಡು, ನೋಡ್ದಿ ಹಿಂಗ್ ಮಾಡು. ಆಯ್ತು, ನಾವ್ ಹೋಲಿ.
ಅನ್ನ.
ನನಗೆ ಅರ್ಥ ಆಗಲ್ಲ ಹಂಗಾದ್ರೆ.
ವಿಡಿಯೋ ಇದು ಕಾಮಿಡಿ ವಿಡಿಯೋ, ಟಿವಿದಾಗ ಹಾಕ್ತಿವಿ, ಟಿವಿದಾಗ.
ಆ ನೀ ಎದ್ರಾಗನ ಹಾಕು.
ಹಾ.
ಫೈನಲಿ ವಿಡಿಯೋ ಹೇಗೆ ಅನಿಸ್ತಂತ ನಿಮ್ಮ ಕಡೆಯಿಂದ ಒಂದು ಕಮೆಂಟ್ ಇರಲಿ. ಲೈಕ್, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರೋ ಎಲ್ಲ ವಿಡಿಯೋಗಳನ್ನು ಇನ್ನೂ ತುಂಬ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನನ್ನ ಜೊತೆ ಇರಲಿ ಯಾವಾಗಲೂ. ವಿಡಿಯೋ ಚೆನ್ನಾಗಿ ಓಡ್ತಾ ಇದೆ, ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಇನ್ನೂ ವಿಡಿಯೋ ಮಾಡೋದನ್ನು ಮಾತ್ರ ನಿಲ್ಲಿಸಲ್ಲ, ಹಿಂಗೆ ವಿಡಿಯೋ ಮಾಡ್ತಾನೆ ಇರ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಜೊತೆ ಇರಲಿ.